ಮಾನ್ಯ ರೇವಣ್ಣ ಅವರಿಗೆ ಇವತ್ತು ಷರತ್ತುಬದ್ಧವಾದಂಥ ಜಾಮೀನನ್ನು ಗೌರವಾನ್ವಿತ ನ್ಯಾಯಾಲಯ ನೀಡಿದೆ. ನನ್ಗನ್ಸ್ತೈತೆ ರಾಜ್ಯ ಸರ್ಕಾರ ಇದರಲ್ಲಿ ಬಹಳ ಆತುರತೆಯನ್ನು ತೋರಿದೆ ಅಂತ ಅನ್ಸ್ತದೆ. ಯಾಕಂದ್ರೆ ಈಗ ಬೇಲ್ ಸಿಕ್ಕಿರುವಂಥದ್ದೇ ಇವರು ತಪ್ಪು ಮಾಹಿತಿಗಳನ್ನು ಆ FIR ಅಲ್ಲಿ ಇರ್ಬೋದು, ಕೋರ್ಟ್ಗೆ ಸಲ್ಲಿಸಿರುವಂಥ ಮಾಹಿತಿ ಇರ್ಬೋದು, ಇದೆಲ್ಲ ತಪ್ಪು ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದ್ರೆ ಆತುರಾತಾಗಿ, ಅಂದ್ರೆ ರೇವಣ್ಣವ್ರನ್ನ ಜೈಲಿಗೆ ಕಳಿಸ್ಲೇಬೇಕು, ಅವ್ರ ಜೈಲೊಳಗಡೆ ಇರಲೇಬೇಕು ಅಂತ ಒಂದು ಕುತಂತ್ರ ಮಾಡಿ ಕಾಂಗ್ರೆಸ್ ಅವರು ಕಳಿಸಿರೋ ಅಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ನಿನ್ನೆನೂ ಕೂಡ ಕೆಲವಾರು ಮಾಧ್ಯಮದ ಚಾನೆಲ್ಗಳಲ್ಲೂ ಕೂಡ ಬಂದಿರುವಂಥದ್ದು. ನಾನು ಸಂತತ್ರೆ ಏನು ಹೇಳಿದ್ದಾರೆ, ನನ್ನ ಯಾರು ಕಿಡ್ನಾಪೇ ಮಾಡಿಲ್ಲ, ನನ್ನ ಮಗ ತಪ್ಪು ಇದರಿಂದ ದೂರು ಕೊಟ್ಟಿದ್ದಾನೆ, ಈ ಥರದ್ದೆಲ್ಲ ಹೇಳಿಕೆ ಕೊಡ್ತಾ ಇದೆ. ಮತ್ತೆ ಇಲ್ಲಿ ನೋಡ್ತಾ ಇದ್ರೆ ಕಾಂಗ್ರೆಸ್ ದಿನನಿತ್ಯ ಇದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿಯವರು ಸುರ್ಜೇವಾಲ ಇಂದ ಹಿಡಿದು ಸಿದ್ದರಾಮಯ್ಯ, DK Shivakumar ಎಲ್ಲರೂ ಡೈಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಇದರಲ್ಲಿ ಪ್ರಮುಖವಾಗಿ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಕೇಂದ್ರದಲ್ಲಿರುವಂಥ ನರೇಂದ್ರ ಮೋದಿ ಅವರಿಗೆ ನಾವು ವೆಸ್ಟ್ ಬೆಂಗಾಲ್ ಆಗಿರೋ ಘಟನೆಯನ್ನ ಇದನ್ನ ಅಲ್ಲಿಗೆ ಟ್ಯಾಗ್ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಬೇಗ ಬೇಗ ಎಲ್ಲ ಏನೋ ಅವಶ್ಯಕತೆ ಇರಲಿಲ್ಲ ರೇವಣ್ಣವರು. ನಿಧಾನದಾಗ ಅದೆಲ್ಲ ಪರಿಶೀಲನೆ ಮಾಡಿ SIT ಅವರು ಅದನ್ನ ಸ್ಥಳ ಮಂಜೂರು ಎಲ್ಲ ನೋಡಿ ಮಾಡೋಕ್ಕೆ ಅವಕಾಶ ಇದ್ರೆ ಮಾಡ್ಬೋದಾಯಿತು. ಚುನಾವಣೆ ಇದೆ, ಚುನಾವಣೆಗೋಸ್ಕರನೇ ಈ ಪೂರ್ತಿ ನಾಟಕ ಮಾಡಿದ ರೀತಿಯಲ್ಲಿ ಕಾಣ್ತಾ ಇದೆ. ಇವತ್ತು ಗೌರವಾನ್ವಿತ ನ್ಯಾಯಾಲಯ ಅವ್ರಿಗೆ ಜಾಮೀನನ್ನ ನೀಡಿದೆ. ನಮ್ಮ BJP stand, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ನಮ್ಮ ಅಮಿತ್ ಶಾ ಅವರು ಹೇಳಿದ್ದಾರೆ, ನಾವು ಹೇಳ್ತಾ ಇದ್ದೀರಿ, ಯಾರು ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಹಾಗನ್ಬಿಟ್ಟು ಇದನ್ನ ರಾಜಕೀಯವಾಗಿ ದುರುಪಯೋಗ ಮಾಡ್ಕೊಂಡು ಬೇರೆ ಬೇರೆಯವ್ರನ್ನೆಲ್ಲ, ಇದಕ್ಕೆ ಸಂಬಂಧ ಇಲ್ಲದೆ ಇದ್ರು ಕೂಡ ಬೇರೆ ಬೇರೆಯವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಇದರಿಂದ ಕಾಂಗ್ರೆಸ್ ಕೈವಾಡ ಇದೆ ಅನ್ನೋದು ಈ ರಾಜ್ಯ ಜನತೆಗೆ ಗೊತ್ತಾಗ್ಬಿಟ್ಟಿದೆ. ಇಲ್ಲ, ನಾವು ಕಾಂಗ್ರೆಸ್ ಅವರು ಇದರಿಂದ ಇಲ್ಲ ಅನ್ನೋ ತೋರ್ಸ್ಕೊಳಕ್ಕೋಸ್ಕರ ಇವತ್ತು ಹಲವಾರು ಜನರ ಬಂಧನ ಮಾಡಿರುವಂಥದ್ದು, ಪ್ರೀತಮ್ ಗೌಡ್ರ ಹಿಂಬಾಲಿಕರನ್ನ ಬಂಧನ ಮಾಡಿರುವಂಥದ್ದು ಇರ್ಬೋದು, ಲಾಯರ್ನ ಬಂಧನ ಮಾಡಿರುವಂಥದ್ದು ಇರ್ಬೋದು, ರೇವಣ್ಣವ್ರನ್ನ ಬಂಧನ ಆಗಿರೋದು, ಇವೆಲ್ಲವನ್ನ ನೋಡ್ತಾ ಇದ್ದಾರೆ. ಪೊಲಿಟಿಕಲಿ ಕಾಂಗ್ರೆಸ್ ಹ್ಯಾಂಡ್ಲಿಂಗ್ ಕೇಂದ್ರದ ಅವರ ನಾಯಕರು, ಕಾಂಗ್ರೆಸ್ ನಾಯಕರುಗಳು, ರಾಜ್ಯದ ಕಾಂಗ್ರೆಸ್ ನಾಯಕರು ಇದೊಂದು ವ್ಯವಸ್ಥಿತವಾದಂಥ ಪಿತೂರಿಯನ್ನ, ಸಂಚನ್ನ ಮಾಡಿ ಈ ಥರದ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನನ್ಗೆ ಆಶ್ಚರ್ಯ ಆಗೋದು, ಇವರೇನೇ ಮಾಡಲಿ, ಆದರೆ ಪೊಲೀಸರು ಅವರು ಒಂದು ನ್ಯಾಯಯುತ ಸ್ಥಾನದಲ್ಲಿರುವಂಥವ್ರು, ನ್ಯಾಯಸ್ಥಾನದಲ್ಲಿರುವಂಥವ್ರು ಪೊಲೀಸರು. ಅವರು ಇದೆಲ್ಲ ಪರಿಶೀಲನೆ ಮಾಡದೆ ಏಕಾಏಕಿ ಹೋಗಿ ದೇವೇಗೌಡರು ಮನೆಯಿಂದ ಹೋಗಿ ಎಳ್ಕೊಂಬಂದು ಬಂಧಿಸೋ ಅಂಥ ಅವಶ್ಯಕತೆ ಏನಿತ್ತು? ಇದೆಲ್ಲ ನೋಡ್ತಾ ಇದ್ರೆ ಇದು ಪಿತೂರಿ ಅಂತ ಅನಿಸುತ್ತೆ. ಉಪ್ಪು ತಿಂದವ್ರು ಯಾರಿದ್ದಾರೆ ಅವ್ರು ನೀರು ಕುಡಿಲೇಬೇಕು, ಅವರು ಕುಡೀಲಿ, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಇದು ನಮ್ಮ ಸ್ಟ್ಯಾಂಡ್.